ಹಾಯ್, ಹಲೋ, ನಮಸ್ಕಾರ. ಸೋಮವಾರದ ಬ್ಲಾಗ್ ಆಗಿರುತ್ತೆ. ಬನ್ನಿ, ಬೆಳಗ್ಗೆನೇ ಚಪಾತಿ ಮಾಡ್ತಾಯಿದ್ದೀನಿ. ಮಕ್ಕಳ ಟಿಫಿನ್ಗೆ ಹಾಕೋಕ್ಕೆ ಬೇಕಾಗುತ್ತೆ. ಸ್ಕೂಲಲ್ಲಿ ದೋಸೆ, ಇಡ್ಲಿ ಇದು ಯಾವುದೂ ತೊಗೊಂಡು ಹೋಗೋಕ್ಕೆ ರೂಲ್ಸೇ ಇಲ್ಲ. ಹಾಗಾಗಿ ನಾನು ಚಪಾತಿನೇ ಮಾಡ್ತಾಯಿರೋದು. ಮತ್ತು ಟಿಫಿನಿಗೆಲ್ಲ ನಾಷ್ಟ ಕಟ್ಟಿದರೆ ಅದು ಸರಿಯಾಗಿ ಉಳಿಯೋಂಗಿಲ್ಲ. ಅದಕ್ಕಾಗಿ ಚಪಾತಿ, ಪಲ್ಯ ಈ ಥರ ಬಾಕ್ಸಿಗೆ ಹಾಕಿದರೆ ಸ್ವಲ್ಪ ತಿಂದರೆ ತಿನ್ನೋಕ್ಕೆ ಚಲೋ ಇರುತ್ತೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಚಪಾತಿ ನಾವು ಈ ಥರ ಮಾಡ್ತಾ ಇರ್ತೀವಿ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ನಮ್ಮದು ಇದೇ ಥರದ ಚಪಾತಿ. ಈ ತುಂಬ ಚಳಿ ಇದೆ ಫ್ರೆಂಡ್ಸ್. ನಿಮ್ಮ ಕಡೆಯೂ ಚೆನ್ನಾಗಿ ಚಳಿ ಇದೆಯಾ? ನಮಗಂತೂ ಬೆಳಗ್ಗೆನೇ ಏನು ಕೈಯೇ ಇಲ್ಲಿ ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಚಳಿ. ಬೆಳಗ್ಗೆ ಏಳೋದು ಲೇಟು, ಮತ್ತು ಮಕ್ಕಳು ಸ್ಕೂಲ್ ಇರುತ್ತೆ ಅಂತ ಎದ್ದು ಏಳಬೇಕಾಗುತ್ತೆ. ಸ್ವಲ್ಪ ಮಧ್ಯದಲ್ಲಿ ಹಿಟ್ಟು ಹಾಕಿ ಈ ಥರ ಮಾಡಿ ಮುಚ್ಚಿದ್ರೆ ಮೆತ್ತಗೆ ಉಳಿತೆ. ಇಡೀ ದಿವಸ ಇಟ್ಟರೂ ಏನು ಚಪಾತಿ ಹಾಗೇನು ಹಾರ್ಡ್ ಅನ್ಸೋಂಗಿಲ್ಲ, ಸಾಫ್ಟಾಗೇ ಇರುತ್ತೆ. ಪೂರ ಒಂದಿನ ಇಟ್ಟರೂ ಸಾಫ್ಟಾಗೇ ಬರುತ್ತೆ ಚಪಾತಿದು. ಸ್ವಲ್ಪ ಹಿಟ್ಟು ನೆನೆ ಆಗಬೇಕು. ಹಾಗೇ ಕಲಸಿಬಿಟ್ಟು ಹಿಟ್ಟು ಹಾಗೆ ಚಪಾತಿ ಮಾಡಿದರೆ ಸರಿ ಆಗಲ್ಲದು. ಒಂದು ಹಾಫ್ ಆನ್ ಅವರ್ ಆದ್ರೂ ನೆನೆ ಇಡಬೇಕು. ಆವಾಗಲೇ ಚಪಾತಿ ಚೆನ್ನಾಗಿ ಉಬ್ಬಿ ಬರೋದು ಮತ್ತು ಸಾಫ್ಟಾಗುತ್ತೆ. ನೋಡಿ ಎಷ್ಟು ಲಟ್ಟಣಿಗೆಲಿ ಬರೀ ಕೈ ಆಡಿಸ್ತಾ ಇದ್ರೇ ಆಡಾಗ್ಲಾಗುತ್ತೆ. ನಮ್ಮದು ಭಾಷೆ ನಿಮ್ಗೆ ಅರ್ಥ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಯಾವುದಾದ್ರೂ ತಪ್ಪಿದರೆ ಕ್ಷಮೆ ಇರಲಿ. ಹಾಗೆ ನೋಡಿ, ಇದು ಚಪಾತಿನೂ ಇದ್ರ ಜೊತೆಗೆ ಕರಿ ಪಲ್ಯ, ಯಾವ ಚಪಾತಿ ಯಾವುದಾದ್ರೂ ಕಾಂಬಿನೇಷನ್ ಹೊಂದ್ಕೊಳ್ಳುತ್ತೆ ಫ್ರೆಂಡ್ಸ್. ಗಟ್ಟಿ ಪಲ್ಯ ಆಗಬೇಕು, ಕಾಳು ಪಲ್ಯ ಆಗಬೇಕು, ಇಲ್ಲಾಂದರೆ ತರಕಾರಿ ಪಲ್ಯ ಆದ್ರೂ ನಡೆಯುತ್ತೆ. ದಿನಾಲು ಒಂದೇನ್ರಿ.
ನೋಡಿ, ರೆಡಿ ಆಗ್ತಾ ಇದೆ ಚಪಾತಿ. ಇವಾಗ ಇನ್ನು ಮಕ್ಕಳನ್ನ ಎಬ್ಬಿಸ್ಬೇಕು, ಅವ್ರನ್ನ ಸ್ನಾನ ಗೀನ ಎಲ್ಲ ಆಗಿಸಿ ತಲೆ ಬಾಚಿ ಸ್ಕೂಲಿಗೆ ಕಳಿಸೋಷ್ಟರಿಗೆ ನಮಗೆ 9 ಗಂಟೆ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆ ಸ್ಕೂಲ್ ಇತ್ತಪ್ಪ ಅಂದರೆ ಕಷ್ಟ. ನೋಡಿ ಫ್ರೆಂಡ್ಸ್, ಚಪಾತಿ ಜೊತೆಗೆ ಕರಿ ನೋಡಿ. ಅದು ಕಾಳು ಕರಿ ಮಾಡಿದ್ದೀನಿ ಡಬ್ಬಿಗೆ ಹಾಕೋದಕ್ಕೆ. ಅದು ಕಾಳು ಅಂದರೆ ಇದು ಚಪ್ಪವರೆ ಬರುತ್ತಲ್ಲ ಫ್ರೆಂಡ್ಸ್, ಮಾರ್ಕೆಟಲ್ಲಿಂದ ತಗೊಂಡು ಬಂದಿದ್ದೆ ಚಪ್ಪವರೆ, ಅದರದ್ದು ಕರಿ ಮಾಡಿದ್ದೀನಿ. ಜೊತೆಗೆ ಅನ್ನ ರೈಸ್ ಮಾಡಿಬಿಟ್ಟಿದ್ದೀನಿ ಈ ಕಡೆ. ನೋಡಿ ಫ್ರೆಂಡ್ಸ್, ಇದು ಅನ್ನಕ್ಕಿಟ್ಟು ಅನ್ನಗೆ ರೆಡಿಯಾಗಿದೆ. ಚಪಾತಿ ಇನ್ನೂ ಮುಗೀತು ಫ್ರೆಂಡ್ಸ್. ಮತ್ತೆ ಸಿಗ.